Audio Jungle.
ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾನು ನಿಮ್ಮ ನಾಗೇಶ್ ಗೋಲಶೆಟ್ಟಿ, ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥವರು ಶ್ರೀಯುತ ಸಂಗನಗೌಡ ಪಾಟೀಲರು, ಎಸ್ ವಿ ಪಾಟೀಲರು, ಹಿರಿಯ ಗೌರವ ಸಲಹೆಗಾರರು ನನ್ನ ಜೊತೆಗೆ ಇದ್ದಾರೆ. ಅದೇ ರೀತಿಯಾಗಿ ಟಿ ಪಿ ಜೆ ಪಿ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರುವಂತಹ ಶ್ರೀಯುತ ಅಪ್ಪ ಸಾಹೇಬ್ ಬುಗಡೆಯವರು ನನ್ನ ಜೊತೆಗಿದ್ದಾರೆ. ಸಂಘಟನಾ ಕಾರ್ಯದರ್ಶಿಗಳು, ಮನಗೂಳಿ ಪಟ್ಟಣ ಪಂಚಾಯಿತಿಯ ಸದಸ್ಯರು ಆಗಿರುವಂತಹ ಶ್ರೀಯುತ ಭಾಗ್ಯರಾಜ್ ಸೊನ್ನದವರಿದ್ದಾರೆ. ಅದೇ ರೀತಿಯಾಗಿ ಚೆನ್ನು ಕಟ್ಟಿಮಣಿಯವರು ನಮ್ಮ ಉತ್ತರ ಕರ್ನಾಟಕ ಹೋರಾಟದ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾನು ನಿಮ್ಮ ನಾಗೇಶ್ ಗೋಲಶೆಟ್ಟಿ, ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನನ್ನ ಜೊತೆಗೆ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥವರು ಶ್ರೀಯುತ ಸಂಗನಗೌಡ ಪಾಟೀಲರು, ಎಸ್ ವಿ ಪಾಟೀಲರು, ಹಿರಿಯ ಚಿಂತಕರು, ಸಾಮಾಜಿಕ ಹೋರಾಟಗಾರರು, ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ಗೌರವ ಸಲಹೆಗಾರರು ನನ್ನ ಜೊತೆಗೆ ಇದ್ದಾರೆ. ಅದೇ ರೀತಿಯಾಗಿ ಟಿ ಪಿ ಜೆ ಪಿ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರುವಂಥ ಶ್ರೀಯುತ ಅಪ್ಪ ಸಾಹೇಬ್ ಬುಗಡೆಯವರು ನನ್ನ ಜೊತೆಗಿದ್ದಾರೆ. ಮತ್ತು ನಮ್ಮ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ರಾಜ್ಯ ಘಟಕದ ಸಂಘಟನಾ ಕಾರ್ಯದರ್ಶಿಗಳು, ಮನಗೂಳಿ ಪಟ್ಟಣ ಪಂಚಾಯಿತಿಯ ಸದಸ್ಯರು ಆಗಿರುವಂಥ ಶ್ರೀಯುತ ಭಾಗ್ಯರಾಜ್ ಸೊನ್ನದವರಿದ್ದಾರೆ. ಅದೇ ರೀತಿಯಾಗಿ ಚೆನ್ನು ಕಟ್ಟಿಮಣಿಯವರು ನಮ್ಮ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ಹಿತಚಿಂತಕರು, ಅಪ್ಪ ಸಾಹೇಬ್ ಯರ್ನಾಳ್ ಅವರು ಹಿರಿಯರು, ವಿಚಾರವಾದಿಗಳು, ಉತ್ತರ ಕರ್ನಾಟಕದ ಚಿಂತಕರು, ಅವರು ನಮ್ಮ ಜೊತೆಗಿದ್ದಾರೆ. ಅದೇ ರೀತಿಯಾಗಿ ಖ್ಯಾತ ಚಿಂತಕರು, ವಿಚಾರವಾದಿಗಳು, ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ಹಿತೈಷಿಗಳಾಗಿರುವಂಥ ಶ್ರೀಯುತ ಪೀಟರ್ ಅಲೆಕ್ಸಾಂಡರ್ ಅವರು ಕೂಡ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಅದೇ ರೀತಿಯಾಗಿ ನ್ಯಾಯವಾದಿಗಳು, ಕರ್ನಾಟಕ ರಕ್ಷಣಾ ವೇದಿಕೆಯ ವಿಜಯಪುರ ಜಿಲ್ಲಾ ಘಟಕದ ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷರೂ ಆಗಿರುವಂಥ ಶ್ರೀಯುತ ಶ್ರೀಶೈಲ್ ಮಳಜಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ನಮ್ಮ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ವಿಜಯಪುರ ಜಿಲ್ಲಾ ಘಟಕದ ಸಂಘಟನಾ ಕಾರ್ಯದರ್ಶಿಗಳಾಗಿರುವಂಥ ಶ್ರೀಯುತ ನಾರಾಯಣ್ ಕುಲಕರ್ಣಿ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ಎಲ್ಲ ಪದಾಧಿಕಾರಿಗಳನ್ನು ಕೂಡ ತಮಗೆ ಪರಿಚಯವನ್ನು ಮಾಡ್ತಾ, ಇವತ್ತಿನ ಸುದ್ದಿಗಳು ನಮ್ಮಲ್ಲಿ ಹೇರಳವಾಗಿ ಇರುವಾಗ ಇಚ್ಛಾಶಕ್ತಿಯ ಕೊರತೆಯಿಂದ, ರಾಜಕೀಯ ಪ್ರಾತಿನಿಧ್ಯದ ಕೊರತೆಯಿಂದ ನಾವು ಉತ್ತರ ಕರ್ನಾಟಕದವರು ಭಾಳಷ್ಟು ಕಷ್ಟ ನಷ್ಟವನ್ನು ಅನುಭವಿಸ್ತಾ ಇದ್ದೇವೆ. ಹೀಗಾಗಿ ಇವತ್ತು ನಾವು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ.
ಅದಕ್ಕೆ ಕಾಲು ಕೂಡಿ ಬಂದಂಥ ಒಂದು ಸನ್ನಿವೇಶ ಅಂದರೆ ಉಮೇಶ್ ಕತ್ತಿಯವರು ಮಾತಾಡ್ತಿದ್ರು. ಯಾವಾಗ ಯಾವಾಗರೇ ಮಾತಾಡಿದಾಗ ಮಾತಾಡಿದ ಮ್ಯಾಗ ಅದು ಏನು ಕಾರಣಕ್ಕೂ ಅವರು ಮುಂದೆ ಅದನ್ನು ಉತ್ತರ ಕರ್ನಾಟಕ ಅನ್ನೋ ಶಬ್ದನೇ ಬಿಡ್ತಿದ್ರು. ಅದು ತಮಗೂ ಗೊತ್ತದ, ಅದು ಹಂಗಾಗಲಿಲ್ಲ. ಬಟ್ ಇವಾಗ ಮತ್ತೊಬ್ಬರು ಬೆಳಗಾವಿ ವಿಭಾಗದ ನಾಯಕರಾದಂಥ ರಾಜು ಕಾಗೆ ಅವರು ಉತ್ತರ ಕರ್ನಾಟಕದ ಕಲ್ಪನೆ ಯಾಕೆ ಬೇಕು ಅನ್ನೋದನ್ನು ನಾವು ಅವರಿಗೆ ಮನದಟ್ಟು ಮಾಡಿಕೊಟ್ಟಿದ್ದೇವೆ. ಮತ್ತು ಅವರಲ್ಲಿ ಅದು ನಮ್ಮನ್ನು ನೆಗ್ಲೆಕ್ಟ್ ಮಾಡ್ಲಕತ್ತಾರ ಅನ್ನುವಂಥ ಭಾವನೆ ಬಂದ ಮ್ಯಾಗೆ ಅವರು ಇವತ್ತು ಉತ್ತರ ಕರ್ನಾಟಕದ ಕುರಿತು ರಾಜ್ಯಪಾಲರಿಗೆ, ರಾಷ್ಟ್ರಪತಿಗಳಿಗೆ, ಮುಖ್ಯಮಂತ್ರಿಗಳಿಗೆ ತಮ್ಮ ಪತ್ರವನ್ನು ಬರೆದಿದ್ದಾರೆ. ಆದರೆ ಉತ್ತರ ಕರ್ನಾಟಕದ ಹದಿನೈದು ಜಿಲ್ಲೆಗಳು, ಈಗ ತಾನೇ ನನ್ನ ಮಿತ್ರರು ಹೇಳಿದರು, ಹದಿನೈದು ಜಿಲ್ಲೆಗಳು ಗುಲ್ಬರ್ಗ ಮತ್ತು ಬೆಳಗಾವಿ ವಿಭಾಗಕ್ಕೆ ಸಂಬಂಧಪಟ್ಟ ಕರ್ನಾಟಕವು, ಉತ್ತರ ಕರ್ನಾಟಕ ಅಂದರೆ ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಈ ಎರಡೂ ಕರ್ನಾಟಕಗಳನ್ನು ಒಂದುಗೂಡಿಸಿದಾಗ ನಮ್ಮಲ್ಲಿ ಸಿಗಬೇಕಾದಂಥ ಸಂಪನ್ಮೂಲಗಳು, ನಮ್ಮಲ್ಲಿ ಹ್ಯೂಮನ್ ರಿಸೋರ್ಸಸ್ ಜಾಸ್ತಿ ಇದೆ. ಈ ಬೆಂಗಳೂರದವರು I T B T ಆ ಬಿ ಟಿ ಏನೋ ಮಾಡ್ಕೊಂಡ್ರಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿರಿ, ನಿಮ್ಮಲ್ಲಿ ಔದ್ಯಮಿಕ ವಿಕಾಸ ಆಗ್ತಾಯಿದೆ. ಆದರೆ ನಮ್ಮಲ್ಲಿ ಇನ್ಫ್ರಾಸ್ಟ್ರಕ್ಚರೇ ಕೊಡ್ತಾ ಇಲ್ಲ. ಒಂದು ಆಲ್ಮಟ್ಟಿ ಕಟ್ಟಬೇಕಾದ್ರೆ ನಿಮ್ಗೆ ಅರವತ್ತೊಂಬತ್ತು ವರ್ಷ ಹೋದರೂ ಇವತ್ತಿನ ತನಕ ಮಾಡ್ತಾಯಿಲ್ಲ. ಕಾವೇರಿ ಇರೋದು ಹತ್ತು ಸಾವಿರ ಹೆಕ್ಟರ್, ನಮ್ಮದಿದ್ದು ನಲ್ವತ್ತು ಸಾವಿರ ಹೆಕ್ಟರ್. ನಮ್ಗೆ ಆಲ್ಮಟ್ಟಿ ಇವತ್ತಿಗೆ ಮೂವತ್ತು ವರ್ಷದಿಂದ ಆಗಿತ್ತಪ್ಪ ಅಂತಂದ್ರೆ ನಾವು ಅವ್ರನ್ನ ಹಿಂದೆ ಹಾಕಿ ಮುಂದೆ ಹೋಗ್ತಿದ್ವು. ಆಲ್ಮಟ್ಟಿಗೆ ನೀವು ಅನುದಾನ ಕೊಡಂಗಿಲ್ಲ. ಅದು ಏನಾಗಿದೆ ಅಂದ್ರೆ ಬ್ರೆಡ್ ಅರ್ನಿಂಗ್ ಆಗಿದೆ. ಬೆಂಗಳೂರು ಜನ ಏನದ ನಮ್ಮ ಆಲ್ಮಟ್ಟಿ ಹೆಸರು ಮ್ಯಾಗ ಇವತ್ತು ಏನಾದರೂ ಬೆಂಗಳೂರು ನಿರ್ಮಾಣ ಆಗಿದೆ ಅಂದ್ರೆ ನಮ್ಮ ಆಲ್ಮಟ್ಟಿ ದುಡ್ಡಿನಿಂದಾಗಿದೆ. ಅದನ್ನು ನಾವು ಹೋಗಲಾಡಿಸ್ಬೇಕಂದ್ರೆ ನಾವು ಉತ್ತರ ಕರ್ನಾಟಕದ ಜನ ನಾವು ಈಗ ನಮ್ಮನ್ನು ನಾವು ಎಚ್ಚೆತ್ತುಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಇದು ಕರ್ನಾಟಕ ಏಕೀಕರಣ ಆಂಧ್ರದೊಳಗೆ ರಾಮುಲು ಅನ್ನೋರು ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಭಾಷಾವಾರು ಪ್ರಾಂತ್ಯ ರಚನೆಯ ಕುರಿತು ಅವರು ಹೋರಾಟ ಮಾಡಿ ಆ ಹೋರಾಟದಲ್ಲಿ ಅವರು ತಮ್ಮ ಪ್ರಾಣ ತ್ಯಾಗವನ್ನು ಮಾಡಿದರು. ಅವಾಗಿನಿಂದ ಸ್ಟಾರ್ಟ್ ಆಯ್ತು ಭಾಷಾವಾರು ಪ್ರಾಂತ್ಯ ರಚನೆ ಆಗಬೇಕು. ಅದು ಕರ್ನಾಟಕಕ್ಕೂ ಮುಂದುವರೆದು ಬಂದಾಗ ಕರ್ನಾಟಕದಲ್ಲಿ ಆಲೂರು ವೆಂಕಟರಾಯರವರು ಬಿಜಾಪುರದವರೇ. ಈಗ ನಾವೇನು ಇವತ್ತು ಹುಟ್ಟು ಹಾಕಲಕತ್ತು ಪ್ರತ್ಯೇಕ ಅವರು ಏಕೀಕರಣ ಮಾಡ್ಲಕ್ಕೆ ಹುಟ್ಟು ಹಾಕಿದ್ರು, ನಾವು ಈಗ ರಾಜ್ಯ ವಿಭಜನೆಯಾಗಿ ಪ್ರತ್ಯೇಕ ಕರ್ನಾಟಕ ಆಗ್ಬೇಕು ಅನ್ನೋ ಹುಟ್ಟು ಹಾಕೋರು ಬಿಜಾಪುರದವರೇ. ಇದು ತಮ್ಮೆಲ್ಲರ ಗಮನಕ್ಕಿರಬೇಕು. ಅಲ್ಲದೆ ಮಾಧ್ಯಮ ಮಿತ್ರರಲ್ಲಿನೂ ಸತ್ಯಕ್ಕೆ ನಮ್ಮ ಉತ್ತರ ಕರ್ನಾಟಕದ ಸುದ್ದಿಗಳನ್ನು ಈ ಸ್ಟೇಟ್ ಲೆವೆಲ್ ಚಾನಲ್ಸ್ ಏನದಾವು, ನಾವು ಏನೇ ಕಳಿಸಿದ್ರು ಅವ್ರು ಸುದ್ದಿ ಹಾಕೋದಲ್ಲ. ನಾವೇ ಕೇಳಬೇಕು, ನಮ್ದು ಏನ್ರ ಸುದ್ದಿ ಬಂದದೇನ್ರಿ, ಸುದ್ದಿ ಬಂದದೇನ್ರಿ ಅಂತೇಳಿ. ನಮ್ಮ ಸುದ್ದಿ ಅಂದ್ರೆ ಅವ್ರಿಗೆ ಯಾವ ನಮ್ಮ ಆಡು ಭಾಷೆದೊಳಗೆ ಮಾತಾಡೋದು ಬೇಡ. ಆದರೆ ನಮ್ಮ ಸುದ್ದಿಗಳನ್ನ ಅವ್ರು ಹಾಕ್ಲಕ್ಕ ಅವ್ರು ತಾರತಮ್ಯ ಮಾಡ್ತಾರಂತಂದ್ರೆ ನಾವ್ಯಾಕೆ ಅವ್ರ ಜೊತೆಗೆ ಕೂಡಬೇಕು?
ಔದ್ಯಮಿಕ ವಿಕಾಸ ಆಗ್ಬೇಕಂತ ನಮ್ಮಲ್ಲಿನೂ ಬರ್ಬೇಕಂದ್ರೆ ಬೆಳಗಾವಿ ಡಿ ನಮ್ಮಲ್ಲಿ ಎರಡನೇ ರಾಜಧಾನಿ ಮಾಡಿರಿ, ಸುವರ್ಣಸೌಧ ಮಾಡಿರಿ, ಎದ್ರ ಸಂಬಂಧ ಮಾಡಿದ್ರಿ? ಆಡಳಿತ ವಿಕೇಂದ್ರೀಕರಣ ಆಗ್ಬೇಕಂತೇಳಿ. ಆಡಳಿತ ವಿಕೇಂದ್ರೀಕರಣ ಎಲ್ಲಿ ಆಗಿದೆ? ಎಲ್ಲನೂ ಬೆಂಗಳೂರಿಗೆ ಬಾತಾರೆ. ಪ್ರತಿ ದಿವಸ ಹದಿನೈದು ಜಿಲ್ಲೆದಿಂದ ನಮ್ಮಲ್ಲಿ ಹೋಗೋದು ಜನ ಅಂದರೆ ಮಿನಿಮಮ್ ಐವತ್ತರಿಂದ ಅರವತ್ತು ಸಾವಿರ ಜನ ಬೈ ಬಸ್ ಹೋಗ್ತಾರೆ, ಐವತ್ತು ಸಾವಿರ ಜನ ಬೈ ಟ್ರೈನ್ ಹೋಗ್ತಾರೆ. ಒಬ್ಬನಿಗೆ ಮಿನಿಮಮ್ ಐದು ಸಾವಿರ ರೂಪಾಯಿ ಬೆಂಗಳೂರಿಗೆ ಹೋದ್ರೆ ಖರ್ಚಿದೆ. ಐದು ಸಾವಿರ ಮ್ಯಾಗ ನಿಮ್ಮ ಬೆಂಗಳೂರು ಹೋಟೆಲ್ ಉದ್ಯಮ ನಡೀತಾವೆ, ಲಾಜಿಂಗ್ ನಡೀತಾವೆ, ಕಾರ್ಮಿಕರು ನಡೀತಾರೆ. ಇವೆಲ್ಲ ನಮ್ಮ ಉದ್ಯಮದಿಂದ ಪ್ರತಿ ದಿವಸ ಬೆಂಗಳೂರದವ್ರಿಗೆ ಐವತ್ತರಿಂದ ಅರವತ್ತು ಕೋಟಿ ರೂಪಾಯಿ ನಮ್ಮ ಉತ್ತರ ಕರ್ನಾಟಕದಿಂದ ಆದಾಯ ಬರ್ತದೆ. ನೀವು ನಮ್ಮನ್ನು ನೀವೇನು ಆಳಲಕತ್ತೀರಿ, ಎಲ್ಲ ಇಂಡಸ್ಟ್ರಿ ಮೈಸೂರು, ಬೆಂಗಳೂರು, ರಾಮನಗರ, ಕೊಳ್ಳೇಗಾಲ, ಚಳ್ಳೆಗಾಲ ಎಲ್ಲ ಅಲ್ಲೇ ಮಾಡ್ಕೊಂಡಾಗ ನಾವು ಯಾಕೆ ನಮ್ಮ ಕಡೆ ಮಾಡಬಾರ್ದು ಅನ್ನೋದು ಪರಿಕಲ್ಪನೆ ನಮ್ಮ ರಾಜಕೀಯ ನಾಯಕರು, ಈ ಭಾಗದಿಂದ ಆರಿಸಿ ಹೋದಂಥ ಪ್ರತಿನಿಧಿಗಳು ಇವರು ವಿಚಾರ ಮಾಡಬೇಕಾಗಿತ್ತಲ್ಲ. ಇವರಿಂದ ಯಾವುದೇ ಪಕ್ಷದ ಬ್ಯಾನರ್ ಕೆಳಗೆ ಆರಿಸಿ ಬಂದೇವು ತಿಳ್ಕೊಂಡು ಪಕ್ಷಕ್ಕೆ ನಿಷ್ಠೆ ತೋರೋದ್ರ ಸಂಬಂಧ ಜನತೆಯನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ. ಜನರು ತಿರಸ್ಕಾರ ಮಾಡೋದ್ರಿಂದ ಜನ ಏನು ಅಸಹಾಯಕ ಆಗಿದೆ. ಪರ್ಯಾಯ ವ್ಯವಸ್ಥೆ ಇಲ್ಲ. ಒಂದು ಕಾಂಗ್ರೆಸ್ಗೆ ಹಾಕಬೇಕು, ಒಂದು ಬಿ ಜೆ ಪಿಗೆ ಹಾಕಬೇಕು, ಒಂದು ಜೆ ಡಿ ಎಸ್ಗೆ ಹಾಕಬೇಕು. ಆದರೆ ಈ ಪಕ್ಷನಾಗಿದ್ದವರೆಲ್ಲ ನಮ್ಮ ಪ್ರತಿನಿಧಿಗಳದಾರೆ. ಈ ಪ್ರತಿನಿಧಿಗಳು ತಾವೇ ಒಂದು ಕೂಡಿ ನಾವು ಈ ಭಾಗಕ್ಕೆ ನ್ಯಾಯ ಕೊಡಿಸ್ಬೇಕಾದ್ರೆ ನಾವು ಉತ್ತರ ಕರ್ನಾಟಕದೊಳಗೆ ಬೆಳಗಾವಿ ಸುವರ್ಣಸೌಧ ಮಾಡಿದಪ್ಪ, ಬಜೆಟ್ದೊಳಗೆ ನಮಗೆ ಅನುದಾನದೊಳಗೆ ನಮಗೆ ಅರ್ಧ ಬರಬೇಕು, ಅಭಿವೃದ್ಧಿ ಕುರಿತು ನಮಗೂ ಅರ್ಧ ಕೊಡಬೇಕು ಅನ್ನುವಂಥ ಭಾವನೆ ಇಲ್ಲ. ಆದರೆ ಎರಡು ಸಾವಿರ ಐವತ್ತರೊಳಗೆ ರಾಜ್ಯಗಳ ಪುನರ್ವಿಂಗಡಣೆ ಆಗುವಂಥ ಒಂದು ಸನ್ನಿವೇಶ ಮತ್ತೆ ಬರ್ತದೆ, delimitation of the all states. ಆ ವೇಳೆನಾಗ ನಾವು ಮತ್ತೊಂದು ರಾಜ್ಯ ಆಗ್ತದೆ. ಬಿಜಾಪುರ, ಬಾಗೆ ಬಾಗಲಕೋಟ್, ಕಾರವಾರ, ಬೆಳಗಾವಿ, ಲಾತೂರ್, ಸೋಲಾಪುರ್, ಕೋಲ್ಹಾಪುರ್ ಇವೆಲ್ಲ ಕೂಡ ಮತ್ತೊಂದು ರಾಜ್ಯ ಆಗ್ತದೆ. ಆದ್ರೆ ಅಲ್ಲಿ ತನಕ ಈಗಾಗಲೇ ನಾವು ಈ ಕಳೆದ ಇಪ್ಪತ್ತು ವರ್ಷದಿಂದ ನಾವೇನು ಹೋರಾಟ ಮಾಡ್ತಾ ಇದ್ದೆವು, ಇದ್ರ ಪ್ರತಿಫಲ ಅಂದ ನಮಗಂತೂ ಏನೂ ದಕ್ಕಿಲ್ಲ. ನಮ್ಮ ಪ್ರತಿನಿಧಿಗಳು ಮಾತಾಡಿಲ್ಲ. ಈಗ ನಮ್ಮ ಇವರು ಮಿತ್ರರು ಎಲ್ಲ ಶಾಸಕರು ಭೇಟಿಯಾಗಿ ಅವ್ರ ಕಡೆದ ಅವ್ರವ್ರ ಬೆಂಬಲದ ಪತ್ರಗಳನ್ನು ತೊಗೊಂಡ್ಬಂದಾರ ತಿಳ್ಕೊಂಡು ನಮಗೊಂದು ಧೈರ್ಯ ಬಂದಿದೆ. ಅಲ್ಲದೆ ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷ ಜನ ಸಹಿ ಸಂಗ್ರಹಣೆ ಮುಖಾಂತರ ತಮ್ಮ ಬೆಂಬಲ ವ್ಯಕ್ತ ಮಾಡ್ಯಾರ. ಇವತ್ತು ಏಳು ಕೋಟಿ ಇದ್ದಾಗಿನ ಜನಸಂಖ್ಯೆ ಆಧಾರದ ಮೇಲೆ ನಾವು ಕರ್ನಾಟಕ ಏಕೀಕರಣ ಮಾಡಿದ್ದು ಎರಡು ಕೋಟಿ ಜನಸಂಖ್ಯೆ ಇದ್ದೊಳನೆ ಭಾಷಾ ಅವರ ಪ್ರಾಂತ ರಚನೆ ಆದಾಗ ಅಲ್ಲೆಲ್ಲೆಲ್ಲೆಲ್ಲ ಬಳ್ಳಾರಿ, ಆಂಧ್ರ, ಆಂಧ್ರದ ಮೂಲ, ಮಹಾರಾಷ್ಟ್ರದವರು ಎಲ್ಲರನ್ನು ತೊಗೊಂಡು ಇಲ್ಲೊಂದು ಕರ್ನಾಟಕ ಏಕೀಕರಣ ಮಾಡಿದ್ವು. ಇವತ್ತು ಏಳು ಕೋಟಿ ಆದರೂ ಸಹಿತಕ್ಕೆ ನೀವು ಎಲ್ಲನೂ ಬೆಂಗಳೂರಿಗೆ ಬಾತೀರಿ, ಮೈಸೂರಿಗೆ ಬಾತೀರಿ ಅಂದ್ರೆ ನಮ್ಗೆ ಎಷ್ಟು ತ್ರಾಸ ಆಗ್ತದೆ ಅನ್ನೋದು ಯಾರು ವಿಚಾರ ಮಾಡ್ಯಾರ? ಯಾವ ಪ್ರತಿನಿಧಿನೂ ವಿಚಾರ ಮಾಡಿಲ್ಲ. ಹಳಿ ಬಾ ಮೈಸೂರವರೇ, ಗೃಹ ಮಂತ್ರಿ ಆಗೋರವರೇ, ಎಲ್ಲ ಖಾತೆಗಳು ಎಲ್ಲ ಅವ್ರ ಕಡೆ ಮೇಜರ್ ಖಾತೆಗಳು. ನಮಗೇನು ಉಳಿದದ್ದು ಅಂದ್ರೆ ಮೀನುಗಾರಿಕೆ, ಬಂದರು, ಪಶುಸಂಗೋಪನೆ, ತೋಟಗಾರಿಕೆ, ರೇಷ್ಮೆ. ಕೆಲಸಕ್ಕೆ ಬರ್ಲಾರ್ದ ಖಾತೆಗಳನ್ನ ಕೊಟ್ಟು ಇವ್ರು ಒಂದು ಕಾರ್ ಕೊಟ್ಟು ತಿರ್ಗಾಡಿಸ್ಬೇಕಂದ್ರೆ ಇವರು ಆಸಾಮಿಗಳು ಕೆಳಗೆ ನೋಡಂಗಿಲ್ಲ. ನಾ ಮಂತ್ರಿಯಾಗಿ ನಾ ಮಂತ್ರಿಯಾಗಿ ನೀವು ಮಂತ್ರಿಯಾಗಿನ ತಿಳ್ಕೊಂಡು ಸರ್ಕಾರದೊಳಗೆ ನಮ್ಮ ಕಡೆದ ಬಿ ಜೆ ಪಿದೊಳಗೂ ಹೋದರು, ಜೆ ಡಿ ಎಸ್ನಾಗೂ ಹೋದರು, ಕಾಂಗ್ರೆಸ್ನಿಂದ ಹೋಗ್ಯಾರ.
ಹೋದ್ಮ್ಯಾಗ ಈ ಭಾಗಕ್ಕೆ ಅನುದಾನ ತರಬೇಕಂತ ನಾವೆಲ್ಲರೂ ಕೂಡಬೇಕು ಅನ್ನುವಂಥ ಭಾವನೆ ಇವ್ರ ಬರ್ತೆ ಬರ್ಲಾರ್ದ ಕಾರಣಕ್ಕಾಗಿ ಆಗಿದೆ. ಇಲ್ಲಾಂದ್ರೆ ಅವ್ರು ಬೆಂಗಳೂರು ಬೆಂಗಳೂರು ಮೈಸೂರದವ್ರು ತಾವಾಗೆ ಮಣಿತಿದ್ರು. ಈಗ ನೋಡ್ರಿ, ಎರಡು ಸಾವಿರ ಇಪ್ಪತ್ತರ ನಂತರ ದೇಶದೊಳಗೆ ಮತ್ತೆ ಹೊಸ ಐದು ರಾಜ್ಯಗಳು ಹುಟ್ಟಿದ್ವು. ಒಂದನೇದು ರಾಜ್ಯ ಅಂದರೆ ಛತ್ತೀಸ್ಗಢ, ಉತ್ತರಾಖಂಡ್, ತೆಲಂಗಾಣ.
ಆಂಧ್ರ.
ತೆಲಂಗಾಣ ಆಂಧ್ರದೊಳಗೆ ಹುಟ್ಟು, ಆಂಧ್ರ ಅಂಡು ತೆಲಂಗಾಣ, ಛತ್ತೀಸ್ಗಢ, ಉತ್ತರಾಖಂಡ ಇವೆರಡು ಅದು. ಆನಂತರ ಜಮ್ಮು ಕಾಶ್ಮೀರ ಎರಡು ಸಾವಿರ ಹತ್ತೊಂಬತ್ತರೊಳಗೆ ಒಂದು ಸ್ಟೇಟ್ ಟೆರಿಟರಿ ಇದ್ದದ್ದು ಅದನ್ನು ರಾಜ್ಯದ ಮಾನ್ಯತೆ ಮಾಡಿದರು. ಐದು ರಾಜ್ಯಗಳು ರಚನೆ ಯಾಕದು ಅಂದರೆ ಆಡಳಿತ ವಿಕೇಂದ್ರೀಕರಣ ಆಗಿ ಜನರಿಗೆ ಸೌಲಭ್ಯ ತಲುಪಲಿ ಅನ್ನೋ ಉದ್ದೇಶಕ್ಕಾಗಿ ಮಾಡಿದ್ದಾರೆ ವಿನಾ ಅದರೊಳಗೆ ನಾವು ಕರ್ನಾಟಕದವ್ರು ಯಾಕೆ ಬರಂಗಿಲ್ಲ? ಏಳು ಕೋಟಿ ಜನಸಂಖ್ಯೆ ಆದರೂ ನಾವು ಇಲ್ಲೇ ಅದೇವು. ಇದು ಉದಾಹರಣಾರ್ಥವಾಗಿ ಹೇಳ್ತೀನಿ ರೀ, ಎರಡನೇದು ಅಟ್ಲೀಸ್ಟ್ ನಮ್ಗೆ ನೀವು ಪ್ರತ್ಯೇಕ ರಾಜ್ಯ ಮಾಡಾಕ ನಾವು ಏ ಇವತ್ತಂತೂ ಹಕ್ಕಿಗೆ ನಾವು ಮಂಡನೆ ಮಾಡ್ಲಾಕತ್ತೇವೆ, ಇದು ಸಕ್ಸಸ್ ಆಗ್ತೇವೆ. ಎರಡನೇ ರಾಜಧಾನಿ ಅಂತ ನಮ್ಮ ಮಹಾರಾಷ್ಟ್ರದೊಳಗೆ ನೋಡ್ರಿ, ಮುಂಬೈನಾಗ ಒಂದು ರಾಜಧಾನಿ ಅದ, ಸೆಕೆಂಡ್ ರಾಜಧಾನಿ ನಾಗ್ಪುರ್ನಾಗ ಮಾಡ್ತಾರೆ, ಸೆಕೆಂಡ್ ಕ್ಯಾಪಿಟಲ್. ಆಡಳಿತ ಯಾರು ನಾಗ್ಪುರ್ ಭಾಗದ ಜನ ಅಲ್ಲಿ ಮುಂಬೈಗೆ ಹೋಗಂಗಿಲ್ಲ. ಮತ್ತು ನಾವೆಲ್ಲರೂ ಬೆಂಗಳೂರಿಗೆ ಬರ್ತಂದ್ರೆ ನಾವು ಯಾಕೆ ಬರಬೇಕು? ಇದನ್ನೆಲ್ಲ ಜನರ ಮುಂದೆ ನಾವು ಈ ವಿಷಯ ಗಮನಕ್ಕೆ ತಂದಾಗ ಜನ ನಮಗೆ ಬೆಂಬಲಕ್ಕಾಗಿ ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷ ಜನ ನಮ್ಮ ಬೆಂಬಲಕ್ಕೆ ಬಂದು ನಿಂತಿದ್ದಾರೆ. ಐವತ್ತಾರರಲ್ಲಿ ಪ್ರಾಂತ್ ಆಲೂರು ವೆಂಕಟರಾಯರು ಈ ಕರ್ನಾಟಕ ಏಕೀಕರಣ ಜನ ಜನರ ಎರಡು ಕೋಟಿ ಜನ ಕನ್ನಡಿಗರದಾರ, ಈ ಕನ್ನಡಿಗರನ್ನು ಕೂಡಿಸಿ ಒಂದು ರಾಜ್ಯ ಮಾಡಿ ಮಾಡಬೇಕು ಅಂತೇಳಿ ಕಲ್ಪನೆ ಮಾಡಿದ್ದಕ್ಕಾಗಿ ಇದೊಂದು ಕರ್ನಾಟಕ ಏಕೀಕರಣ ಆಯಿತು. ಬಟ್ ಬರೇ ಭಾಷೆದಿಂದ ನಮ್ಮ ಹೊಟ್ಟೆ ತುಂಬಂಗಿಲ್ಲ, ಉದ್ಯೋಗ ಸೃಷ್ಟಿಯಾಗಬೇಕು, ಬಡತನ ನಿರ್ಮೂಲನೆ ಆಗಬೇಕು, ಕೃಷಿ ಕ್ಷೇತ್ರದೊಳಗೆ ನಾವು ಸಾಧನೆ ಮಾಡಬೇಕು. ಈ ಎಲ್ಲ ಬ ಕ್ಷೇತ್ರಗಳಲ್ಲಿ ನೋಡಿದಾಗ ನಾವು ಎಷ್ಟು ಹಿಂದುಳಿದೇವು ಅಂದ್ರೆ ಹಳೆ ಮೈಸೂರದವರಿಗೆ ನಮಗೆ ನಲ್ವತ್ತು ವರ್ಷ ಹಿಂದದ. ಆ ಕಾರಣಕ್ಕಾಗಿ ನಾವು ಇವಾಗ ಪ್ರತ್ಯೇಕ ರಾಜ್ಯ ಅಸ್ತಿತ್ವಕ್ಕೆ ಬರಲೇಬೇಕು ಅನ್ನುವಂಥ ಹೋರಾಟ ನಾವು ಇವತ್ತು ಬಿಜಾಪುರದಿಂದ ಏನದ ಅನ್ನೋದು ಏಕೀಕರಣ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಯಾರ. ಈಗ ನಾವು ಪ್ರತ್ಯೇಕ ರಾಜ್ಯದ ಹೋರಾಟನೂ ಇಲ್ಲಿಂದ ಸ್ಟಾರ್ಟ್ ಮಾಡ್ತೇವೆ ಅಂತ ಹೇಳಿ ಈ ಮಾಧ್ಯಮಗಳ ಮುಖಾಂತರ ನನ್ನ ಅಭಿಪ್ರಾಯಗಳನ್ನು ಹೇಳಕ್ಕೆ ತಾವೆಲ್ಲರೂ ನನ್ನ ಸಹಕಾರ ಮಾಡಿದ್ದಕ್ಕಾಗಿ ಧನ್ಯವಾದ ಹೇಳಿ.
ಸುಮ್ಮನೆ ಭಾಗ್ಯರಾಜ್ ಭಾಗ್ಯರಾಜ್.